ಕರ್ನಾಟಕದ ಇತಿಹಾಸದ ದಿನಗಳನ್ನು ನೆನಪಿಸಿಕೊಂಡರೆ ಅದು ಎಷ್ಟೋ ಕುತೂಹಲಕಾರಿ ವಿಚಾರಗಳು ನಮ್ಮನ್ನ ಆಶ್ಚರ್ಯಚಕಿತರನ್ನಾಗಿಸುತ್ತವೆ. ಅದರಲ್ಲೂ ಈ ಕಪ್ಪು ಮಣ್ಣಿನ ಇತಿಹಾಸವನ್ನು ನೆನಪು ಮಾಡಿಕೊಳ್ಳುವಾಗ ಅವನೊಬ್ಬನನ್ನು ಮರೆಯುವ ಹಾಗೇ ಇಲ್ಲ. ಕನ್ನಡಿಗರಾಗಿ ಸಾಮ್ರಾಜ್ಯವನ್ನು ಕಟ್ಟಿ ಉತ್ತರ ಭಾರತದ ಸಾಮ್ರಾಟನಿಗೆ ಸೋಲಿನ ರುಚಿ ತೋರಿಸಿ ಇಂದಿಗೂ ಮಾಸದ ಅದ್ಭುತ ಕಲಾಕೃತಿಗಳನ್ನು ಕಲ್ಲಿನಲ್ಲಿ ಕೆತ್ತಿಸಿ ನಮಗಾಗಿ ಬಿಟ್ಟು ಹೋಗಿರುವ ಆ ವೀರ ಮಹಾರಾಜನ ಪರಿಚಯವನ್ನು ಮಾಡಿಕೊಡುತ್ತೇನೆ ಬನ್ನಿ. ಅದು ಕರ್ನಾಟಕದ ಹೆಮ್ಮೆಯ ಸಾಮ್ರಾಜ್ಯ. ಉತ್ತರ ಭಾರತ ಸಾಮ್ರಾಟನಿಗೆ ಸೋಲಿನ ರುಚಿ ತೋರಿಸಿದ ಚಾಲುಕ್ಯ ವಂಶ ಅದು. ರಾಜಾದಿರಾಜರು ಅಹೋಮಲ್ಲರು ಇದ್ದ ಭೂಮಿ ಅದು. ಕರ್ನಾಟಕದ ಇತಿಹಾಸದಲ್ಲಿಯೇ ತಮ್ಮದೇ ಆದ ಛಾಪು ಮೂಡಿಸಿ ತಮ್ಮ ಆಡಳಿತದಿಂದಲೇ ಇಂದಿಗೂ ತಮ್ಮ ಹೆಸರನ್ನು ಜೀವಂತವಾಗಿರಿಸಿಕೊಂಡಿರುವ ಅತಿ ದೊಡ್ಡ ಸಾಮ್ರಾಜ್ಯ. ಅಂತಹ ಸಾಮ್ರಾಜ್ಯಕ್ಕೆ ಮುಕುಟು ಮಣೆಯಂತೆ ಇದ್ದವನು ಆ ಸಾಮ್ರಾಟ. ಅವನೇ ದಕ್ಷಿಣ ಪತೇಶ್ವರ ಪರಮೇಶ್ವರ ರಣವಿಕ್ರಮ. ಶ್ರೀ ಪೃಥ್ವಿವಲ್ಲಭ ಎಂಬ ಬಿರುದಾಂಕಿತವನ್ನು ಹೊಂದಿದ ಚಾಲುಕ್ಯ ವಂಶದ ಕುಡಿ ಇಮ್ಮಡಿ ಪುಲಕೇಶಿ. ಅವನನ್ನು ಇತಿಹಾಸಕಾರರು ದಕ್ಷಿಣ ಪತೇಶ್ವರ, ರಣವಿಕ್ರಮ, ಸಾಮ್ರಾಜ್ಯ ವಿಸ್ತಾರಾಕಾಂಕ್ಷಿ ಅಂತ ಕರೆಯುತ್ತಾರೆ. ಅಂದ ಹಾಗೆ ಎರಡನೇ ಇಮ್ಮಡಿ ಪುಲಕೇಶಿ ಎಂಬ ರಣಕೇಸರಿಯ ಮೂಲ ಹೆಸರು ಎರೆಯ ಅಂತ. ಎರಡನೇ ಇಮ್ಮಡಿ ಪುಲಕೇಶಿ ತನ್ನ ಅಜ್ಜಿಯ ಮಾರ್ಗದರ್ಶನದಲ್ಲಿ ಬಾದಾಮಿ ರಾಜಧಾನಿಯಿಂದ ದೂರದಲ್ಲಿ ಬೆಳೆಯುತ್ತಾನೆ. ಪ್ರೌಢಾವ್ಯವಸ್ಥೆಗೆ ಬಂದಾಗ ಪುಲಕೇಶಿ ತನ್ನ ಚಿಕ್ಕಪ್ಪನೊಂದಿಗೆ ಯುದ್ಧ ಮಾಡಬೇಕಾಗುತ್ತದೆ. ಚಾಲುಕ್ಯ ಕುಲತಿಲಕ ಎಂದು ಗುರುತಿಸಿಕೊಂಡಿದ್ದ ಮಂಗಳೇಶ ರಾಜ್ಯಾಧಿಕಾರಕ್ಕಾಗಿ ತನ್ನ ಅಣ್ಣನ ಮಗನನ್ನೇ ಕೊಲ್ಲಿಸುವುದಕ್ಕೆ ಮುಂದಾಗಿದ್ದ. ಹೀಗಾಗಿ ಪುಲಕೇಶಿ ಮತ್ತು ಮಂಗಳೇಶನ ನಡುವೆ ಯುದ್ಧ ನಡೆಯಿತು. ತನ್ನ ಚಿಕ್ಕಪ್ಪನೊಂದಿಗೆ ನಡೆದ ಯಾದವ ಕಲಹದ ಲಾಭ ಪಡೆದ ಸಾಮಯ್ಯರು ಸ್ವತಂತ್ರರಾಗತೊಡಗಿದರು. ಅವರಲ್ಲಿ ಅಪ್ಪಾಯಿಕ ಮತ್ತು ಗೋವಿಂದ ಎಂಬ ಇಬ್ಬರು ರಾಷ್ಟ್ರಕೂಟ ಮುಖ್ಯಸ್ಥರನ್ನು ಐಹೊಳೆ ಶಾಸನವು ಉಲ್ಲೇಖಿಸಿದೆ. ಕ್ರಿಸ್ತಶಕ 609ರಲ್ಲಿ ತನ್ನ ಚಿಕ್ಕಪ್ಪ ಮಂಗಳೇಶನನ್ನು ಇಂದಿನ ಆಂಧ್ರಪ್ರದೇಶದ ಅನಂತಪುರಂ ಬಳಿ ನಡೆದ ಯುದ್ಧದಲ್ಲಿ ಕೊಂದು ವಾತಾಪಿಯ ಸಿಂಹಾಸನವನ್ನು ಏರುತ್ತಾನೆ ಇಮ್ಮಡಿ ಪುಲಕೇಶಿ.
ಹೀಗೆ ಚಿಕ್ಕಪ್ಪನ ವಿರುದ್ಧ ಯುದ್ಧವನ್ನು ಗೆದ್ದ ಮೇಲೆ ಪುಲಕೇಶಿ ತನ್ನ ಜೀವನದಲ್ಲಿ ಮತ್ತೆ ಹಿಂದಿರುಗಿ ನೋಡಲಿಲ್ಲ. ತನ್ನ ಸಾಧನೆ ಹಾದಿಯಲ್ಲಿ ಬಂದ ಅದೆಷ್ಟೋ ಸಂಕಟಗಳನ್ನು ತನ್ನ ಚತುರ ಬುದ್ಧಿವಂತಿಕೆಯಿಂದ ನಿವಾರಿಸಿಕೊಂಡು ಸುಮಾರು 33 ವರ್ಷಗಳ ಕಾಲ ಚಾಲುಕ್ಯ ಸಾಮ್ರಾಜ್ಯದ ಚುಕ್ಕಾಣಿಯನ್ನು ಹಿಡಿದಿದ್ದ. ಈ ಇಮ್ಮಡಿ ಪುಲಕೇಶಿ ಆಡಳಿತ ಅವಧಿ ಹೂವಿನ ಹಾಸಿಗೆ ಆಗಿರಲಿಲ್ಲ. ಅದು ಸಂಘರ್ಷದಿಂದ ಪಡೆದುಕೊಂಡ ಸಿಂಹಾಸನವದು. ಅದರ ತುಂಬ ಮುಳ್ಳುಗಳು ಇದ್ದವು. ಅಧಿಕಾರದ ಚುಕ್ಕಾಣಿ ಹಿಡಿದುಕೊಂಡಿದ್ದರಿಂದಲೇ ಪ್ರತಿಭಟನೆ ಬಂಡಾಯಗಳನ್ನು ಎದುರಿಸಬೇಕಾಯಿತು. ಆವತ್ತಿಗೆ ಚಾಲುಕ್ಯರ ಸಾಮಂತರಾಗಿದ್ದ ಬಿಜಾಪುರದ ಅಪ್ಪಾಯಿಕ ಮತ್ತು ಗೋವಿಂದ ಇಮ್ಮಡಿ ಪುಲಕೇಶಿ ವಿರುದ್ಧ ತಿರುಗಿ ಬಿದ್ದರು. ಮಂಗಳೇಶನ ಅನುಯಾಯಿಗಳಾಗಿದ್ದ ಅವರಿಬ್ಬರೂ ಪುಲಕೇಶಿ ಅಧಿಕಾರಕ್ಕೆ ಬರುತ್ತಿದ್ದಾಗಲೇ ತಮ್ಮನ್ನ ತಾವು ಸ್ವತಂತ್ರರು ಎಂದು ಘೋಷಿಸಿಕೊಂಡರು. ಈ ವಿಚಾರ ತಿಳಿದ ಪುಲಕೇಶಿ ಭೀಮಾ ತೀರದಲ್ಲಿ ನಡೆದ ಯುದ್ಧದಲ್ಲಿ ಇಬ್ಬರನ್ನೂ ಸೋಲಿಸುತ್ತಾನೆ. ಇಮ್ಮಡಿ ಪುಲಕೇಶಿ ನಂತರ ಚಾಲುಕ್ಯ ಅರಸನ ಸೈನ್ಯ ಸಾಮ್ರಾಜ್ಯ ವಿಸ್ತರಣೆಯತ್ತ ಮುಖ ಮಾಡುತ್ತೆ. ಖುದ್ದು ಪುಲಕೇಶಿ ಹಾಗೂ ಕುಬ್ಜ ವಿಷ್ಣುವರ್ಧನನು ಈ ಸೇನೆಯ ನೇತೃತ್ವ ವಹಿಸಿದ್ದರು. ಚಾಲುಕ್ಯ ಸೈನ್ಯ ಪಶ್ಚಿಮದತ್ತ ಮುಖ ಮಾಡಿತ್ತು. ಬನವಾಸಿ ಕದಂಬರು, ತಲಕಾಡಿನ ಗಂಗರು, ದಕ್ಷಿಣ ಕನ್ನಡ ಆಲೂಪರನ್ನು ಚಾಲುಕ್ಯ ಸೇನೆ ಸಂಪೂರ್ಣವಾಗಿ ಸೋಲಿಸಿತು. ಅವರೆಲ್ಲರೂ ಇಮ್ಮಡಿ ಪುಲಕೇಶಿಯ ಸಾರ್ವಭೌಮತ್ವವನ್ನು ಒಪ್ಪಿ ಚಾಲುಕ್ಯರ ಸಾಮಂತರಾಗಿ ಮುಂದುವರೆದರು. ಅಲ್ಲಿಂದ ಇಮ್ಮಡಿ ಪುಲಕೇಶಿಯ ವಿಜಯಯಾತ್ರೆ ಹೊರಟಿದ್ದು ಕಂಚಿನ ಕಡೆ. ಅವತ್ತಿಗೆ ಕಂಚಿಯಲ್ಲಿ ಪಲ್ಲವರ ಆಡಳಿತ ನಡೆಯುತ್ತಿತ್ತು. ಪಲ್ಲವರ ರಾಜ ಮೊದಲನೇ ಮಹೇಂದ್ರವರ್ಮನ ಮೇಲೆ ಚಾಲುಕ್ಯರ ಸೈನ್ಯ ಮುಗಿಬಿತ್ತು. ಚಾಲುಕ್ಯರಿಗೆ ಗಂಗರ ದೊರೆ ದುರ್ವಿನೀತನ ಸೈನ್ಯ ಹಾಗೂ ಪಾಂಡ್ಯ ರಾಜ ಜಯಂತಿವರ್ಮನ ಸೇನೆ ಜೊತೆ ಆಯಿತು. ಪಲ್ಲವರ ರಾಜಧಾನಿ ಕಂಚಿಪುರಂನಿಂದ 25 ಕಿಲೋಮೀಟರ್ ದೂರದಲ್ಲಿ ಇರುವ ಪುಲ್ಲರೂರರಲ್ಲಿ ಎರಡೂ ಸೈನ್ಯಗಳು ಮುಖಾಮುಖಿಯಾದವು. ಭೀಕರ ಯುದ್ಧದಲ್ಲಿ ಮಹೇಂದ್ರವರ್ಮ ಚಾಲುಕ್ಯರ ಶೌರ್ಯದ ಮುಂದೆ ಸೋಲಬೇಕಾಯಿತು. ಆದರೆ ಆ ಸೋಲಿನ ನಂತರ ಕೂಡ ಅವನು ತನ್ನ ರಾಜಧಾನಿಯಾದ ಕಂಚಿಯನ್ನು ಉಳಿಸಿಕೊಳ್ಳಲು ಯಶಸ್ವಿಯಾಗುತ್ತಾನೆ. ಪಲ್ಲವ ರಾಜ್ಯದ ಉತ್ತರದ ಪ್ರದೇಶಗಳನ್ನು ತಮ್ಮ ತೆಕ್ಕೆಗೆ ತೆಗೆದುಕೊಂಡ ಚಾಲುಕ್ಯರು ಅಲ್ಲಿಂದ ವಾತಾಪಿಗೆ ಹಿಂದೆ ತಿರುಗುತ್ತಾರೆ. ನಂತರ ದಕ್ಕನ್ ಪ್ರದೇಶವನ್ನು ವಶಕ್ಕೆ ತೆಗೆದುಕೊಂಡು ಪುಲಕೇಶಿ ಗುಜರಾತ್ ಗುರ್ಜರನ್ನು ಹಾಗೂ ಮಾಳ್ವದ ಮೇಲೆ ವಿಜಯವನ್ನು ಸಾಧಿಸುತ್ತಾನೆ. ಅಲ್ಲಿಗೆ ಚಾಲುಕ್ಯರ ಸಾಮ್ರಾಜ್ಯ ಕಾವೇರಿ ತೀರದಿಂದ ನರ್ಮದಾ ನದಿಯ ತೀರದವರೆಗೂ ಹಬ್ಬಿತ್ತು. ಈ ವಿಜಯದ ನಂತರ ತನ್ನ ತಮ್ಮ ಕುಬ್ಜ ವಿಷ್ಣುವರ್ಧನನನ್ನು ವೆಂಗಿಯ ರಾಜನನ್ನಾಗಿ ಮಾಡುತ್ತಾನೆ. ಆ ಮೂಲಕ ಚಾಲುಕ್ಯರ ಶಾಖೆ ವೆಂಗಿಗೆ ವಿಸ್ತಾರಗೊಂಡು ಮುಂದೆ ವೆಂಗಿ ಚಾಲುಕ್ಯ ವಂಶ ಉದಯವಾಗುತ್ತೆ. ಹೀಗೆ ಪುಲಕೇಶಿ ಆಡಳಿತ ಸಮೃದ್ಧಿಯಿಂದ ಕೂಡಿದ್ದ ಸಮಯದಲ್ಲಿಯೇ ಉತ್ತರ ಭಾರತದ ಸಾಮ್ರಾಟ ಚಾಲುಕ್ಯರ ಮೇಲೆ ಮುಗಿಬಿದ್ದದ್ದು.
ಅವನು ಅರಿಭಯಂಕರ ಉತ್ತರ ಪತೇಶ್ವರನ ಪುಷ್ಯಭೂತಿ ವಂಶದ ಚಕ್ರವರ್ತಿ. ಮಹಾ ಅರಸ 16ನೇ ವಯಸ್ಸಿಗೆ ಅರಸನಾಗಿ ಆಡಳಿತಕ್ಕೆ ಬಂದ ಅವನು ಉತ್ತರದಲ್ಲಿ ಒಂದು ಮಹಾ ಸಾಮ್ರಾಜ್ಯವನ್ನು ಸ್ಥಾಪಿಸಿ ಬಿಟ್ಟಿದ್ದ. ಅವನ ಹೆಸರು ಹರ್ಷವರ್ಧನ ಅಂತ. ಹರಿಕೇಸರಿ ಹರ್ಷವರ್ಧನ ಕ್ರಿಸ್ತಶಕ 618ರ ಅವಧಿಯಲ್ಲಿ ದಕ್ಷಿಣ ದಿಗ್ವಿಜಯದ ಸಂಕಲ್ಪದೊಂದಿಗೆ ಎರಡನೇ ಪುಲಕೇಶಿಯ ಮೇಲೆ ದಾಳಿ ಮಾಡಿದ್ದ. ಅದು ನರ್ಮದಾ ನದಿ ತೀರದಲ್ಲಿ ನಡೆದ ಭೀಕರ ಕಾಳಗ. ಈ ಯುದ್ಧದಲ್ಲಿ ಹರ್ಷವರ್ಧನ ಗೆದ್ದೇ ಗೆಲ್ಲುತ್ತಾನೆ ಎಂಬ ನಂಬಿಕೆ ಇತ್ತು ಹಾಗೂ ಯಾರಿಗೂ ಅನುಮಾನವೇ ಇರಲಿಲ್ಲ. ಆದರೆ ಅವತ್ತು ಎಲ್ಲರ ನಿರೀಕ್ಷೆಗಳು ಸುಳ್ಳಾಗಿ ಹೋಗಿದ್ದವು. ಇಮ್ಮಡಿ ಪುಲಕೇಶಿ ಯುದ್ಧ ತಂತ್ರಗಳ ಮುಂದೆ ಹರ್ಷವರ್ಧನ ಕಳೆಗುಂದಿ ಬಿಟ್ಟ. ಅವನ ಅಪಾರ ಸೈನ್ಯವನ್ನು ಚಾಲುಕ್ಯರ ಸೈನ್ಯ ತಡೆದು ಹಾಕಿಬಿಟ್ಟಿತು. ಅಪಾರ ನಷ್ಟ ಸಂಭವಿಸಿದ್ದನ್ನು ಮನಗೊಂಡು ಹರ್ಷವರ್ಧನ ಪುಲಕೇಶಿಯೊಂದಿಗೆ ಯುದ್ಧ ಮಾಡಿ ಜಯ ಸಾಧಿಸುವುದಕ್ಕೆ ಸಾಧ್ಯವಿಲ್ಲ ಎಂಬ ನಿರ್ಧಾರಕ್ಕೆ ಬಂದ. ಹೀಗಾಗಿ ಹರ್ಷವರ್ಧನ ಇಮ್ಮಡಿ ಪುಲಕೇಶಿಯೊಂದಿಗೆ ಸಂಧಾನಕ್ಕೆ ಮುಂದಾಗುತ್ತಾನೆ. ಅದು ಪುಲಕೇಶಿಗೆ ಸಿಕ್ಕ ಅಭೂತಪೂರ್ವ ಜಯವಾಗಿತ್ತು. ಹರ್ಷವರ್ಧನ ಸಂಧಾನಕ್ಕೆ ಮುಂದಾದಾಗ ಅವನು ಗೌರವಿಸಿ ಆದರದಿಂದ ಸ್ವಾಗತಿಸಿದ್ದು ಪುಲಕೇಶಿಯ ರಾಜತಾಂತ್ರಿಕ ನಡೆಗೆ ಸಾಕ್ಷಿಯಾಗಿತ್ತು. ಅಲ್ಲಿ ಪುಲಕೇಶಿಯ ಅಹಂಕಾರ ತೋರಲಿಲ್ಲ. ಹರ್ಷವರ್ಧನ ಜೊತೆಗೆ ಸಂಧಾನ ಮಾಡಿಕೊಂಡ. ಹೀಗಾಗಿ ಹರ್ಷ ಇನ್ನೂ ಯಾವತ್ತೂ ದಕ್ಷಿಣದ ಕಡೆಗೆ ಬರುವುದಿಲ್ಲ ಎಂಬ ಮಾತು ಕೊಟ್ಟು ಪುಲಕೇಶಿಗೆ ದಕ್ಷಿಣ ಪತೇಶ್ವರ ಎಂಬ ಬಿರುದು ಕೊಟ್ಟ. ಅವತ್ತು ಏನಾದರೂ ಪುಲಕೇಶಿ ಹರ್ಷನನ್ನು ಸಂಪೂರ್ಣವಾಗಿ ಸೋಲಿಸಿದ್ದರೆ ಇಡೀ ಭಾರತದ ಭೂಭಾಗ ಇಮ್ಮಡಿ ಪುಲಕೇಶಿಯ ಕೈವಶವಾಗಿರುತ್ತಿತ್ತು. ಆದರೆ ಆವತ್ತಿಗೆ ಇಮ್ಮಡಿ ಪುಲಕೇಶಿ ಕೇವಲ ತನ್ನ ಸ್ವಾಭಿಮಾನ ಕಾಪಾಡಿಕೊಳ್ಳುವುದಕ್ಕಾಗಿ ಯುದ್ಧ ಮಾಡಿದನೇ ಹೊರತು ಉತ್ತರ ಭಾರತವನ್ನು ವಶಪಡಿಸಿಕೊಳ್ಳುವುದಕ್ಕೆ ಅಲ್ಲ. ಹೀಗಾಗಿ ಹರ್ಷವರ್ಧನನ ಸಾಮ್ರಾಜ್ಯ ಅವನಿಂದಾಗಿಯೇ ಉಳಿಯಿತು. ಇಮ್ಮಡಿ ಪುಲಕೇಶಿ ದಕ್ಷಿಣದ ಸಾಮ್ರಾಟನಾಗಿ ಉಳಿದುಕೊಂಡು ಬಿಟ್ಟ. ಎರಡು ಸಾಮ್ರಾಜ್ಯಗಳ ನಡುವೆ ಶಾಂತಿ ಕೂಡ ಏರ್ಪಟ್ಟಿತು. ಹೀಗಾಗಿ ನರ್ಮದಾ ನದಿಯ ತಟದಲ್ಲಿ ನಡೆದ ಯುದ್ಧ ಭಾರತದ ಇತಿಹಾಸದಲ್ಲಿ ಯಾವತ್ತಿಗೂ ಮರೆಯಲಾಗದ ಒಂದು ಅಧ್ಯಾಯವಾಗಿ ಉಳಿದು ಬಿಟ್ಟಿರುವುದು. ಹರ್ಷವರ್ಧನನ ಯುದ್ಧದ ನಂತರ ಚಾಲುಕ್ಯರು ಬಾದಾಮಿ ಚಾಲುಕ್ಯ, ವೆಂಗಿ ಚಾಲುಕ್ಯ ಎಂಬ ಎರಡು ಕವಲುಗಳಾಗಿ ಆಡಳಿತ ನಡೆಸಿದರು. ಕುಬ್ಜ ವಿಷ್ಣುವರ್ಧನ ಅಣ್ಣನ ಜೊತೆಗೆ ಸೌಹಾರ್ದ ಸಂಬಂಧವನ್ನು ಇಟ್ಟುಕೊಂಡಿದ್ದ. ಹೀಗೆ ಕಾಲ ಉರುಳಿದ ಹಾಗೆ ಪುಲಕೇಶಿಗೆ ವಯಸ್ಸು ಹೆಚ್ಚಾಯಿತು. ಅವನ ಮಕ್ಕಳು ರಾಜ್ಯಕ್ಕಾಗಿ ಕಿತ್ತಾಡಲು ಶುರು ಮಾಡಿದರು. ಪುಲಕೇಶಿಯ ಆರೋಗ್ಯ ಕೂಡ ಹದಗೆಟ್ಟಿತ್ತು.
ಹೀಗಿದ್ದಾಗಲೇ ಕ್ರಿಸ್ತಶಕ 642ರಲ್ಲಿ ಪಲ್ಲವ ದೊರೆ ಒಂದನೇ ನರಸಿಂಹವರ್ಮ ಇಮ್ಮಡಿ ಪುಲಕೇಶಿ ಮೇಲೆ ದಾಳಿ ಮಾಡಿದ. ಆ ಯುದ್ಧದಲ್ಲಿ ಕುಬ್ಜ ವಿಷ್ಣುವರ್ಧನ ಸಾವನ್ನಪ್ಪುತ್ತಾನೆ. ಅಲ್ಲಿಗೆ ಎರಡನೇ ಪುಲಕೇಶಿ ಬಲ ಮುಗಿದು ಹೋಗುತ್ತೆ. ಆ ಸಾಮ್ರಾಟನ ಮಕ್ಕಳು ವಿರೋಧಿಗಳ ಜೊತೆಗೆ ಕೈ ಜೋಡಿಸಿದ್ರು. ಇನ್ನೂ ದಾಯಾದಿಗಳ ಕಲಹಕ್ಕೆ ಬೇಸತ್ತು ಪುಲಕೇಶಿ ಮೂರನೇ ಮಗ ಒಂದನೇ ವಿಕ್ರಮಾದಿತ್ಯ ರಾಜಧಾನಿಯನ್ನು ತೊರೆದು ಬಿಡುತ್ತಾನೆ. ಅಂತಹ ಸಮಯದಲ್ಲಿ ನರಸಿಂಹವರ್ಮ ಬಾದಾಮಿ ಮೇಲೆ ದಾಳಿ ಮಾಡುತ್ತಾನೆ. ಆ ಯುದ್ಧದಲ್ಲಿ ನರಸಿಂಹವರ್ಮನೊಂದಿಗೆ ಹೋರಾಡಿದ ಇಮ್ಮಡಿ ಪುಲಕೇಶಿ ರಣರಂಗದಲ್ಲಿ ವೀರ ಸ್ವರ್ಗವನ್ನು ಸೇರುತ್ತಾನೆ. ನಂತರ ನರಸಿಂಹವರ್ಮ ಇಮ್ಮಡಿ ಪುಲಕೇಶಿಯ ಸಾವಿಗೆ ಕಂಬನಿ ಮಿಡಿದಿದ್ದನಂತೆ. ಆದರೆ ರಕ್ತಗತವಾಗಿ ಬಂದಿದ್ದ ವೈರತ್ವ ಅವನನ್ನು ಬಾದಾಮಿಯಲ್ಲಿ 13 ವರ್ಷಗಳ ಕಾಲ ಪಲ್ಲವ ಸೈನ್ಯವನ್ನು ಇಡುವ ಹಾಗೆ ಮಾಡಿತ್ತಂತೆ. ಹೀಗೆ ಕ್ರಿಸ್ತಶಕ 609ರಲ್ಲಿ ಕರ್ನಾಟಕದ ಸುವರ್ಣಯುಗ 642ರಲ್ಲಿ ಸ್ವಲ್ಪ ಮಂಜು ಕವಿದಂತಾಯಿತು. ಪುಲಕೇಶಿ ಅನ್ನುವ ಅರಸ ಸೋಲಿನೊಂದಿಗೆ ತನ್ನ ಜೀವನವನ್ನು ಮುಗಿಸುತ್ತಾನೆ. ಕರ್ನಾಟಕ ಸಾಮ್ರಾಟರಲ್ಲಿ ಪುಲಕೇಶಿಗೆ ವಿಶಿಷ್ಟ ಹಾಗೂ ಆದ್ಯತೆಯ ಸ್ಥಾನ ಇರುವುದಂತೂ ಸುಳ್ಳಲ್ಲ. ಇನ್ನು ಪುಲಕೇಶಿ ಗಂಗರು ಹಾಗೂ ಆಳೂಪರೊಂದಿಗೆ ವಿವಾಹ ಸಂಬಂಧ ಹೊಂದಿದ್ದ ಅವನು ಒಬ್ಬ ಅತ್ಯುತ್ತಮ ಆಡಳಿತಗಾರನಾಗಿದ್ದ ಎಂದು ಹುಯೆನತ್ಸಾಂಗನು ತನ್ನ ಪುಸ್ತಕದಲ್ಲಿ ಬರೆದುಕೊಂಡಿದ್ದಾನೆ. ಅಷ್ಟೇ ಅಲ್ಲದೆ ಪುಲಕೇಶಿಯ ಸೈನ್ಯವನ್ನು ವರ್ಣಿಸಿರುವ ಈ ಚೀನಾದ ಯಾತ್ರಿಕ ಪುಲಕೇಶಿಯ ಸೈನ್ಯದಲ್ಲಿ ಬಲಿಷ್ಠ ಸೈನಿಕರು, ಗಜಪಡೆ, ಅಶ್ವದಳ ಪಡೆ ಇತ್ತು ಎಂದು ಬರೆದುಕೊಂಡಿದ್ದಾನೆ. ಪುಲಕೇಶಿಯ ಸಾವಿನ ನಂತರ ರಾಜಧಾನಿ ಬಾದಾಮಿ 13 ವರ್ಷಗಳ ಕಾಲ ಪಲ್ಲವರ ವಶದಲ್ಲಿತ್ತು. ಕ್ರಿಸ್ತಶಕ 665ರಲ್ಲಿ ಪುಲಕೇಶಿಯ ಮೂರನೇ ಮಗ ಒಂದನೇ ವಿಕ್ರಮಾದಿತ್ಯ ಪಲ್ಲವರನ್ನು ಬಾದಾಮಿಯಿಂದ ಓಡಿಸಿ ಅದನ್ನು ತನ್ನ ವಶಕ್ಕೆ ಪಡೆದುಕೊಂಡನು. ಅನಂತರ ಅವನು ಮತ್ತೆ ಚಾಲುಕ್ಯ ವಂಶವನ್ನು ಪುನಃ ಸ್ಥಾಪಿಸುತ್ತಾನೆ. ಇದು ದಕ್ಷಿಣಪಥೇಶ್ವರ ರಣವಿಕ್ರಮನ ಕಥೆಯಾಗಿದೆ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.